ಅಣ್ಣ, ನನ್ನ ಹೆಸರು ವರುಣ್ ಅಂತ. ನಾನು ಸ್ಟ್ರಿಂಗ್ ಬಯೋ ಕಂಪ್ನಿಯಿಂದ ನಿಮಗೆ ಒಂದು ತಿಂಗಳು ಮುಂಚೆ ಡೆಮೋ ಕೊಟ್ಟಿದ್ದು ಕ್ಲೀನ್ ರೈಸ್ ಅಂತ ಪ್ರಾಡಕ್ಟು. ನಿಮ್ಗೆ ಹೆಂಗಾಗಿದೆ ಅನುಭವ, ಏನಾಗಿದೆ, ನಿಮಗೆ ಆಗಿರೋ ಅನುಭವ ಒಂದು ಸ್ವಲ್ಪ ವೀಡಿಯೋ ಮುಖಾಂತರ ತಿಳಿಸ್ಕೊಡಿ.
ಕಿಂಗ್ ಬೈ ಕಂಪ್ನಿಯಿಂದ ಈ ಮೇಲ್ಗೊಬ್ಬರಕ್ಕೆ ನಾಟಿಯಾದ ಒಂದು 20 ದಿವಸಕ್ಕೆ ಕೊಟ್ಟಿದ್ದರು.
ಗೊಬ್ಬರ ಅಲ್ಲ ಅಣ್ಣ, ಇದು ಬಯೋಸ್ಟಿಮ್ಯುಲೆಂಟು, ಬರೀ ತೆಂಡೆ ಹೊಡೆಯೋದಕ್ಕೆ ಅದಕ್ಕೆ ಕೊಟ್ಟಿದ್ದು.
ಬಯ್ಯ ತೆಂಡೆ ಹೊಡಿಯೋಕ್ಕೆ ಮತ್ತು ಕಾಳು ಚೆನ್ನಾಗಿ ಬರೋದಕ್ಕೆ, ತೆಂಡೆ ಹುಳ ಇಲ್ದಂತಲೇ ಒಂದು ಈ ಪ್ರಾಡಕ್ಟು ಚೆನ್ನಾಗಿದೆ. ಕಾಳು ಚೆನ್ನಾಗಿ ಬಂದಿದೆ, ಗೊನೆನೂ ಚೆನ್ನಾಗಿದೆ, ತೆಂಡೆನೂ ಚೆನ್ನಾಗಿ ಹೊಡೆದಿದೆ. ಈ ಕಿಂಗ್ ಬಯೋ ಕಂಪ್ನಿಯಿಂದ ಒಂದು ಉತ್ತಮ ರೈತನಿಗೆ ಎನ್ನುವುದು ಕಾಣಿಸ್ತಾ ಇದೆ. ಇಷ್ಟು ನಾವು ಹೇಳ್ಬೋದು ಅಂತ ನಮ್ಮ ಮಂದಟ್ಟಾಗಿದೆ.
ಅಣ್ಣ, ನಿಮ್ಮದೆಲ್ಲ ತೆಂಡೆ ಎಲ್ಲ ಚೆನ್ನಾಗಿ ಹೊಡೆದಿದೆಯಾ? ಬೇರೆ ಎಲ್ಲ ಚೆನ್ನಾಗಿ ಬಿಟ್ಟಿದೆಯಾ?
ಹಾಂ, ಚೆನ್ನಾಗಿದೆ.
ಬೇರೆ ರೈತರೆಲ್ಲ ಯೂಸ್ ಮಾಡ್ಬೋದಾ?
ಹಾಂ, ಮಾಡ್ಬೋದು, ಬೇರೆ ರೈತರೆಲ್ಲ ಯೂಸ್ ಮಾಡ್ಬೋದು. ಇದು ಚೆನ್ನಾಗಿದೆ.
ನೀವು ಎಷ್ಟು ಜಮೀನಿಗೆ ಹಾಕಿದ್ರಿ ಅಣ್ಣ?
ಇದು ನಾನು 30 ಗುಂಟೆಗೆ ಹಾಕಿದೆ.
ಇದು ನೀವು ಯಾವ ಥರ ಅಪ್ಲೈ ಮಾಡಿದ್ರಿ?
ಅಪ್ಲೈ ಅಂದರೆ ಇದು ಮಳ್ಳಲ್ಲೇ ಮಿಕ್ಸ್ ಮಾಡಿ ಎರಚಿದೆ.
ಹಾಂ,
ಮೇಲ್ಗೊಬ್ಬರವಾಗಿ ಮಳ್ಳು ಮಿಕ್ಸ್ ಮಾಡಿ ಒಂದು 6 ಬಾಣಲಿ ಮಳ್ಳಲ್ಲಿ ಮಿಕ್ಸ್ ಮಾಡಿ ಎರಚಿದೆ.
ಇದ್ರ ಜೊತೆ ಬೇರೆ ಗೊಬ್ಬರ ಏನಾದ್ರು ಮಿಕ್ಸ್ ಮಾಡಿದರೆ ಏನು?
ಏನಿಲ್ಲ ಏನಿಲ್ಲ ಏನಿಲ್ಲ, ಖಾಲಿ ಇದು ಒಂದೇ.
ಅದೊಂದೇ ಮಾಡಬೇಕು.